ಒಂದು it's a very cool subject and with emotional. ಆಮೇಲೆ ಲವ್ ಸೀನ್ಸ್ಗಳು ಭಾಳ ಚೆನ್ನಾಗಿದೆ. ಫಸ್ಟ್ ಹಾಫಲ್ಲಿ ಬರೋ ಲವ್ ಸೀನ್ಸ್ಗಳು ನನಗೆ ತುಂಬ ರಿಯಲಿಸ್ಟಿಕ್ ಅನಿಸ್ತು ಭಾಳ. ಏನಂತೀವಿ, ರಚಿತಾ ರಾಮ್ ಅವರು ಹಾಗೂ ಶ್ರೀನಗರ್ ಕಿಟ್ಟಿದು ಆ ಲವ್ ಸೀನ್ಸ್ ಇದೆಯಲ್ಲ, ಭಾಳ ಒಂದು ತುಂಬ ವರ್ಷಗಳ ನಂತರ ಒಂದು ವಿಶೇಷತೆ ಮೂಡಿಸುತ್ತೆ ಅಂತ ನಾನು ಅನಿಸುತ್ತೆ. ಹಾಗೆ ಸ್ವಲ್ಪ ಈ ನಾಗಶೇಖರ್ ಸ್ವಲ್ಪ ಸ್ಟೈಲಿಶ್ ಮೇಕರ್ ಆ್ಯಕ್ಚುಲಾಗಿ. ತುಂಬ ಏನಂತೀವಿ, ಈ ಲವ್ಲಿ ಮುಳುಗಿರೋಂಥ ಆಳು. ಅಂದರೆ ಲವ್ಲಿ ಬಂದ್ಬಿಟ್ಟು ಭಾಳ ಏನಂತ ಎಮೋಷನ್ಸ್ನ ಡಿಗ್ ಮಾಡಿ ಅದರಲ್ಲಿ ಒಳ್ಳೇದು ತರ್ತಾರೆ, ಒಂದು ನೆಗೆಟಿವ್ ಪಾಯಿಂಟ್ಸು ತರ್ತಾರೆ, ಬೋತ್ ಮಿಕ್ಸ್ ಮಾಡಿ ತರ್ತಾರೆ. ಯಾಕಂದರೆ ಲವ್ಲಿ ಬಂದ್ಬಿಟ್ಟು ಎರಡೂ ಇದೆ, ಏನಂದರೆ ಪಾಸಿಟಿವ್ ಇದೆ, ನೆಗೆಟಿವ್ ಇದೆ. ಬಟ್ ಪಾಸಿಟಿವ್ ಅಂದರೆ ಒಂದು ಪ್ರೀತಿಲಿ ಈ ಸ್ಯಾಕ್ರಿಫೈಸ್ ಅಂತ ಏನು ಹೇಳ್ತೀವಿ, ಒಂದು ತ್ಯಾಗ ಅಂತ ಏನು ಹೇಳ್ತೀವಿ, ಆ ತ್ಯಾಗಕ್ಕೆ ಒಂದು ಎಲ್ಲೆ ಇರುತ್ತೆ. ಆ ಎಲ್ಲದಕ್ಕೂ ಮೀರಿದ್ದೇ ಈ ಲವ್ ಸ್ಟೋರಿ ಅಂತ ನಾನು ಭಾವಿಸ್ತೀನಿ. Sanju weds Geetha 2 ಭಾಳ ಅದ್ಭುತವಾದ ವಿಷುವಲ್ಸು, ಮ್ಯೂಸಿಕ್ ಅಂತೂ ನಂಗೆ ಭಾಳ ಅಟ್ರಾಕ್ಟ್ ಆಯಿತು. ಶ್ರೀಧರ್ ಅಂತ ನಾನು ಕೇಳಿದೆ, ಶ್ರೀಧರ್ ಅಂತ ಭಾಳ ಚೆನ್ನಾಗಿ ಮಾಡಿದ್ದಾರೆ. ನಾನು ಆಮೇಲೆ ಕೇಳಿದೆ, ಬೆಳ್ಳಿ ಪಿಕ್ಚರ್ ಮಾಡಿದ್ರು ಅವರ? ಹೌದು ಅಂದರು. ನನಗೆ ಭಾಳ ಶ್ರೀಧರ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. I just want to congratulate you. ನಿಜವಾಗ್ಲೂ ಇನ್ನೊಂದು ಫಿಲ್ಮ್ ಮಾಡ್ಬೇಕು ನಾವು ಜೊತೆಯಲ್ಲಿ. I think you have done very good job. ಆಮೇಲೆ ಮ್ಯೂಸಿಕ್ಕು, ರೀ ರೆಕಾರ್ಡಿಂಗು, ಸತ್ಯ ಹೆಗಡೆ ಕ್ಯಾಮ್ರಾ ವರ್ಕು ಆ್ಯಂಡ್ ನಮ್ಮ ಶ್ರೀನಗರ್ ಕಿಟ್ಟಿ ಅವ್ರ ಪರ್ಫಾರ್ಮೆನ್ಸ್ ಇರ್ಬೋದು, ಭಾಳ ಅದ್ಭುತವಾಗಿ, ಭಾಳ ಎಲ್ಲೂ ಓವರ್ ಇಲ್ಲ. ಅಂದರೆ he's lived in the character. ಅಂದರೆ ಆ ಪಾತ್ರಕ್ಕೆ ಏನು ಬೇಕೋ ಆ ಪಾತ್ರನ ಅಷ್ಟು ಚೆನ್ನಾಗಿ ಅನುಭವಿಸಿ ಮಾಡಿದ್ದಾರೆ. ಎಲ್ಲೂ ಏನು ನಾನು ಆ್ಯಕ್ಟ್ ಮಾಡಬೇಕು, ಅಭಿನಯ ಮಾಡಿ ತೋರಿಸ್ಬೇಕು, ನಾನು ಆ್ಯಕ್ಟ್ ಮಾಡಿ ಬಲ್ಲೆ ಅನ್ನೋದಿಲ್ಲ. ಅದು ಭಾಳ ಕೂಲಾಗಿ ಆ ಕ್ಯಾರೆಕ್ಟರ್ ಇಂಟೆಲಿಜೆಂಟಾಗಿ, I think Nagashekar ಭಾಳ ಇಂಟೆಲಿಜೆಂಟಾಗಿ ತೋರಿಸಿದ್ದಾರೆ ಅವ್ರನ್ನ. ರಚಿತಾರಾಮ್ ಅವರು ಅಷ್ಟೇ ಅಷ್ಟೇ ಅದ್ಭುತವಾಗಿ ಮಾಡಿದ್ದಾರೆ. ಆ್ಯಂಡ್ ನನಗೆ ಆತನ ಕ್ಯಾರೆಕ್ಟರ್ ಇಷ್ಟು ತುಂಬ ಇಷ್ಟ ಆಯ್ತು. ಯಾರು ನಮ್ಮ ಕಾಮಿಡಿ ಮಾಡ್ತಾರೆ ನಾನಿಯವರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದು ಮಾಡಿದ್ದಾರೆ. ಆ್ಯಂಡ್ ಓವರ್ ಆಲ್ ಫಿಲ್ಮ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಎಲ್ಲೂ ಬೋರ್ ಹೊಡಿಯಲ್ಲ, ಸಾಂಗ್ಸ್ಗಳು ತುಂಬ ಚೆನ್ನಾಗಿದೆ. ಆ್ಯಂಡ್ ಭಾಳ ಒಳ್ಳೆ ಒಳ್ಳೆ ಕಥೆ ಹೇಳೋ ರೀತಿ ಇದೆಯಲ್ಲ, ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ತುಂಬ ನಾಗಶೇಖರ್ ಡೈರೆಕ್ಷನ್ ವೈಸ್ಲಿ ತುಂಬ ಸ್ಟೈಲಿಶಾಗಿ ಮಾಡಿದ್ದಾರೆ. ಅವ್ರು ಏನು ಹೇಳಿದಾರೆ ಅದನ್ನು ಮಾಡಿದ್ದಾರೆ.
ಗೀತಕ್ ಅವ್ರ ಜೊತೆ ಕೂಡ ಸಿನಿಮಾ ನೋಡಿದ್ರೆ ಅವ್ರು ಕೂಡ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ.
ಅವ್ರ ಹೆಸರೇ ಗೀತಾ.
ಅಕ್ಕ ಮಗ.
ಆಲ್ಮೋಸ್ಟ್ ನೀವು ನೋಡಿ ಇಂಡಿಯನ್ ಸ್ಕ್ರೀನ್ಲಿ ನೀವು ಎಲ್ಲಿ ಯಾವ ಭಾಷೆಲಿ ತಗೊಳ್ಳಿ, ಈ ಗೀತಾ ಅನ್ನೋ ವರ್ಡೇ ಬರುತ್ತೆ. ಹೀರೋಯಿನ್ಗಳ ಹೆಸರನ್ನ ಯೂಶ್ವಲಾಗಿ ಗೀತಾ ಅಂತಲೇ ಇಡ್ತಾರೆ. ಅದು ನಾನು ಸೀತಾ ಅವ್ರ ಗೀತಾ ಅಂತ ಒಂದು ಪಿಕ್ಚರ್ ಬಂದಿತ್ತು, I think Hema Malini ಅವ್ರು ಮಾಡಿರೋದು, ನೋಡಿರ್ಬೇಕು. ಸೊ ಈ ಗೀತಾನ ವರ್ಡೇ ಲಕ್ಕಿ ವರ್ಡ್ ಅನ್ನೋದು I think. ಇವ್ರು ನಮ್ಮ ಶಂಕರ್ ನಾಗ್ ಅವರು ಗೀತಾ ಅಂತ ಪಿಕ್ಚರ್ ಹೆಸರೇ ಗೀತಾ ಅಂತ ಇಟ್ಟಿದ್ದಾರೆ. I think ಅವರು ನೋಡ್ಬೇಕಂತ ಆಸೆ ಪಟ್ಟರು. ಸೊ ಜೊತೆಲಿ ನೋಡಿ.
ನಾ ಏಕೆ ಕೇಳ್ಕೊಂಡೆ ಅವ್ರನ್ನ, ಮಕ್ಕಳು ಬರ್ಬೋದಂತ. ಅಯ್ಯೋ ಬರಲಿ ಅಣ್ಣ ಅಂದರು. ಯಾಕಂದರೆ ಅವ್ರ ಪಾಪ ಅವರು ಔಟಿಂಗಿಗೆ ಕರ್ಕೊಂಡು, ಲಾಸ್ಟ್ ಇಯರ್ ನಾನು ಆಗಲಿಲ್ಲ ನಾನು ಕರ್ಕೊಂಡು ಹೋಗೋಕೆ ಎಲ್ಲೂ. ನಮ್ಮ ಸಿನಿಮಾನೇ ತೋರ್ಸೋಕ್ಕಾಗಲಿಲ್ಲ ಭಾರತಿ ನನಗೆ. ಯಾಕಂದರೆ ನನಗೆ ಹುಷಾರಿಲ್ಲ, USಗೆ ಹೋಗ್ಬೇಕಾಯ್ತು. ನಾನು ರಿಲೀಸು ಪ್ರಮೋಷನ್ಲಿ ಅದ್ರಲ್ಲಿ ಬ್ಯುಸಿಯಾಗಿದ್ದೆ. ಅದಾದಮೇಲೆ USಗೆ ಹೋಗ್ಬೇಕಾಯ್ತು. ಸೊ ಅದರಿಂದ ತೋರ್ಸೋಕ್ಕಾಗಲಿಲ್ಲ. ಈ ವರ್ಷ ನೋಡಿ ಅವ್ರಿಗೆ ಭಾಗ್ಯ, ಸಂಜು ವೆಡ್ಸ್ ಗೀತಾನೇ ಫಸ್ಟ್ ಸಿನಿಮಾ ನೋಡ್ಬೇಕಾಯ್ತು ಬಂತು, ಅದು ನಮ್ಮ ಜೊತೆ ನೋಡ್ಬೇಕಂತ. ಅದು ಭಾಳ ಖುಷಿಯಾದ ವಿಷಯ. ಅವ್ರಿಗೆ ಒಂದು ಔಟಿಂಗ್ ಆಗುತ್ತೆ. ಔಟಿಂಗ್ ಬಂದಾಗ ಏನಾಗುತ್ತೆ, ಅದೆಲ್ಲ ಒಂದು ಹೊಸತನ ನೋಡಿ. ಅವ್ರ ಮಕ್ಕಳು ಹೊರಗಡೆ ಕೂತ್ಕೊಂಡು ಭಾಳ ಕಿರ್ಚ್ತಾ ಇದ್ರು. ಅವ್ರಿಗೆ ಬೇರೆ ಲೋಕ ಅದು. ಆ ಮಕ್ಕಳು ಎಲ್ಲೋ ಇಂದ ಬರ್ತಾರೆ, ಅವರು ಇಲ್ಲಿ ಮಲ್ಟಿಪ್ಲೆಕ್ಸ್ ಥಿಯೇಟ್ರಲ್ಲಿ ಕುಂತ್ಕೊಂಡು ಆ ಪಾಪ್ಕಾರ್ನು, ಆ ಒಂದು ಜ್ಯೂಸ್ ಗೀಸ್ ಹಿಡ್ಕೊಂಡು ಆ ಸ್ಕ್ರೀನ್ ವಿಜುವಲ್ಸ್ ನೋಡಿದಾಗ, ಆ ಸೌಂಡ್ ನೋಡಿದಾಗ ಅವ್ರದ್ದೇ ಆದ ಒಂದು ಭಾವನೆಗಳಿರುತ್ತೆ. ಆ ಸ್ಕ್ರೀನ್ ಸೌಂಡ್ ಕೇಳೋಕ್ಕೆ ಮಜಾ ಇರುತ್ತೆ. ತುಂಬ ಅದು ಮಾಡಿದ್ರೆ ಜೋಕ್ಸ್ ನಿಜವಾಗ್ಲೂ ನನಗೆ ಪಿಕ್ಚರ್ ಭಾಳ ಒಂದು, it's a very cool subject and with emotional. ಆಮೇಲೆ ಲವ್ ಸೀನ್ಸ್ಗಳು ಭಾಳ ಚೆನ್ನಾಗಿದೆ. ಫಸ್ಟ್ ಹಾಫಲ್ಲಿ ಬರೋ ಲವ್ ಸೀನ್ಸ್ಗಳು ನನಗೆ ತುಂಬ ರಿಯಲಿಸ್ಟಿಕ್ ಅನಿಸ್ತು ಭಾಳ. ಏನಂತೀವಿ, ರಚಿತಾ ರಾಮ್ ಅವರು ಹಾಗೂ ಶ್ರೀನಗರ್ ಕಿಟ್ಟಿದು ಆ ಲವ್ ಸೀನ್ಸ್ ಇದೆಯಲ್ಲ, ಭಾಳ ಒಂದು ತುಂಬ ವರ್ಷಗಳ ನಂತರ ಒಂದು ವಿಶೇಷತೆ ಮೂಡಿಸುತ್ತೆ ಅಂತ ನನ್ನ ಅನಿಸುತ್ತೆ. ಹಾಗೆ ಸ್ವಲ್ಪ ಈ ನಾಗಶೇಖರ್ ಸ್ವಲ್ಪ ಸ್ಟೈಲಿಶ್ ಮೇಕರ್ ಆ್ಯಕ್ಚುಲಾಗಿ. ತುಂಬ ಏನಂತೀವಿ, ಈ ಲವ್ಲಿ ಮುಳುಗಿದಂಥ ಆಳು. ಅಂದರೆ ಲವ್ಲಿ ಬಂದ್ಬಿಟ್ಟು ಭಾಳ ಏನಂತ ಎಮೋಷನ್ಸ್ನ ಡಿಗ್ ಮಾಡಿ ಅದರಲ್ಲಿ ಒಳ್ಳೇದು ತರ್ತಾರೆ, ಒಂದು ನೆಗೆಟಿವ್ ಪಾಯಿಂಟ್ಸ್ ತರ್ತಾರೆ, ಬೋತ್ ಮಿಕ್ಸ್ ಮಾಡಿ ತರ್ತಾರೆ. ಯಾಕಂದರೆ ಲವ್ಲಿ ಬಂದ್ಬಿಟ್ಟು ಎರಡೂ ಇದೆ, ಏನಂದರೆ ಪಾಸಿಟಿವ್ ಇದೆ, ನೆಗೆಟಿವ್ ಇದೆ. ಬಟ್ ಪಾಸಿಟಿವ್ ಅಂದರೆ ಒಂದು ಪ್ರೀತಿಲಿ ಈ ಸ್ಯಾಕ್ರಿಫೈಸ್ ಅಂತ ಏನು ಹೇಳ್ತೀವಿ, ಒಂದು ತ್ಯಾಗ ಅಂತ ಏನು ಹೇಳ್ತೀವಿ, ಆ ತ್ಯಾಗಕ್ಕೆ ಒಂದು ಎಲ್ಲೇ ಇರುತ್ತೆ. ಆ ಎಲ್ಲದಕ್ಕೂ ಮೀರಿದ್ದೇ ಈ ಲವ್ ಸ್ಟೋರಿ ಅಂತ ನಾನು ಭಾವಿಸ್ತೀನಿ. Sanju weds Geetha 2 ಭಾಳ ಅದ್ಭುತವಾದ ವಿಷುವಲ್ಸು, ಮ್ಯೂಸಿಕ್ ಅಂತೂ ನಂಗೆ ಭಾಳ ಅಟ್ರಾಕ್ಟ್ ಆಯಿತು. ಶ್ರೀಧರ್ ಅಂತ ನಾನು ಕೇಳಿದೆ, ಶ್ರೀಧರ್ ಅಂತ ಭಾಳ ಚೆನ್ನಾಗಿ ಮಾಡಿದ್ದಾರೆ. ನಾನು ಆಮೇಲೆ ಕೇಳಿದೆ, ಬೆಳ್ಳಿ ಪಿಕ್ಚರ್ ಮಾಡಿದ್ರು ಅವರ? ಹೌದು ಅಂದರು. ನನಗೆ ಭಾಳ ಶ್ರೀಧರ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. I just want to congratulate you. ನಿಜವಾಗ್ಲೂ ಇನ್ನೊಂದು ಫಿಲ್ಮ್ ಮಾಡ್ಬೇಕು ನಾವು ಜೊತೆಲಿ. I think you have done very good job. ಆಮೇಲೆ music, re recording, Satya Hegde camera work and ನಮ್ಮ ಶ್ರೀನಗರ್ ಕಿಟ್ಟಿ ಅವ್ರ ಪರ್ಫಾರ್ಮೆನ್ಸ್ ಇರ್ಬೋದು, ಭಾಳ ಅದ್ಭುತವಾಗಿ, ಭಾಳ ಎಲ್ಲೂ ಓವರ್ ಇಲ್ಲ. ಅಂದರೆ he's lived in the character. ಅಂದರೆ ಆ ಪಾತ್ರಕ್ಕೆ ಏನು ಬೇಕೋ ಆ ಪಾತ್ರನ ಅಷ್ಟು ಚೆನ್ನಾಗಿ ಅನುಭವಿಸಿ ಮಾಡಿದ್ದಾರೆ. ಎಲ್ಲೂ ಏನು ನಾನು ಆ್ಯಕ್ಟ್ ಮಾಡಬೇಕು, ಅಭಿನಯ ಮಾಡಿ ತೋರಿಸ್ಬೇಕು, ನಾನು ಆ್ಯಕ್ಟ್ ಮಾಡಿ ಬಲ್ಲೆ ಅನ್ನೋದಿಲ್ಲ. ಅದು ಭಾಳ ಕೂಲಾಗಿ ಆ ಕ್ಯಾರೆಕ್ಟರ್ ಇಂಟೆಲಿಜೆಂಟಾಗಿ, I think Nagashekar ಭಾಳ ಇಂಟೆಲಿಜೆಂಟಾಗಿ ತೋರಿಸಿದ್ದಾರೆ ಅವ್ರನ್ನ. ರಚಿತಾರಾಮ್ ಅವರು ಅಷ್ಟೇ ಅಷ್ಟೇ ಅದ್ಭುತವಾಗಿ ಮಾಡಿದ್ದಾರೆ. ಆ್ಯಂಡ್ ನನಗೆ ಆತನ ಕ್ಯಾರೆಕ್ಟರ್ ಇಷ್ಟು ತುಂಬ ಇಷ್ಟ ಆಯ್ತು. ಯಾರು ನಮ್ಮ ಕಾಮಿಡಿ ಮಾಡ್ತಾರೆ ನಾನಿಯವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ಮಾಡಿದ್ದಾರೆ. ಆ್ಯಂಡ್ ಓವರ್ ಆಲ್ ಫಿಲ್ಮ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಎಲ್ಲೂ ಬೋರ್ ಹೊಡಿಯಲ್ಲ, ಸಾಂಗ್ಸ್ಗಳು ತುಂಬ ಚೆನ್ನಾಗಿದೆ. ಆ್ಯಂಡ್ ಭಾಳ ಒಳ್ಳೆ ಒಳ್ಳೆ ಕಥೆ ಹೇಳೋ ರೀತಿ ಇದೆಯಲ್ಲ, ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ತುಂಬ ನಾಗಶೇಖರ್ ಡೈರೆಕ್ಷನ್ ವೈಸ್ಲಿ ತುಂಬ ಸ್ಟೈಲಿಶಾಗಿ ಮಾಡಿದ್ದಾರೆ. ಅವ್ರು ಏನು ಹೇಳಿದಾರೆ ಅದನ್ನು ಮಾಡಿದ್ದಾರೆ.
ಗೀತಕ್ ಅವ್ರ ಜೊತೆ ಕೂಡ ಸಿನಿಮಾ ನೋಡಿದ್ರೆ ಅವರು ಕೂಡ ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ.
ಅವ್ರ ಹೆಸರೇ ಗೀತಾ.
ಅಕ್ಕ ಮಗ.
ಆಲ್ಮೋಸ್ಟ್ ನೀವು ನೋಡಿ ಇಂಡಿಯನ್ ಸ್ಕ್ರೀನ್ಲಿ ನೀವು ಎಲ್ಲಿ ಯಾವ ಭಾಷೆಲಿ ತಗೊಳ್ಳಿ, ಈ ಗೀತಾ ಅನ್ನೋ ವರ್ಡೇ ಬರುತ್ತೆ. ಹೀರೋಯಿನ್ಗಳ ಹೆಸರನ್ನ ಯೂಶ್ವಲಾಗಿ ಗೀತಾ ಅಂತಲೇ ಇಡ್ತಾರೆ. ಅದು ನಾನು ಸೀತಾ ಅವ್ರ ಗೀತಾ ಅಂತ ಒಂದು ಪಿಕ್ಚರ್ ಬಂದಿತ್ತು, I think Hema Malini ಅವ್ರು ಮಾಡಿರೋದು, ನೋಡಿರ್ಬೇಕು. ಸೊ ಈ ಗೀತಾನ ವರ್ಡೇ ಲಕ್ಕಿ ವರ್ಡ್ ಅನ್ನೋದು I think. ಇವ್ರು ನಮ್ಮ ಶಂಕರ್ ನಾಗ್ ಅವರು ಗೀತಾ ಅಂತ ಪಿಕ್ಚರ್ ಹೆಸರೇ ಗೀತಾ ಅಂತ ಇಟ್ಟಿದ್ದಾರೆ. I think ಅವರು ನೋಡ್ಬೇಕಂತ ಆಸೆ ಪಟ್ಟರು. ಸೊ ಜೊತೆಲಿ ನೋಡಿ
ನೋಡಿದ್ದೆ ಈಗ.
ನಾ ಏಕೆ ಕೇಳ್ಕೊಂಡೆ ಅವ್ರನ್ನ, ಮಕ್ಕಳು ಬರ್ಬೋದಂತ. ಅಯ್ಯೋ ಬರಲಿ ಅಣ್ಣ ಅಂದರು. ಯಾಕಂದರೆ ಅವ್ರ ಪಾಪ ಅವರು ಔಟಿಂಗಿಗೆ ಕರ್ಕೊಂಡು ಲಾಸ್ಟ್ ಇಯರ್ ನಾನು ಆಗಲಿಲ್ಲ, ನಾನು ಕರ್ಕೊಂಡು ಹೋಗಕ್ಕೆ ಎಲ್ಲೂ ನಮ್ಮ ಸಿನಿಮಾನೇ ತೋರ್ಸೋಕ್ಕಾಗಲಿಲ್ಲ ಭಾರತೀಯ ನನಗೆ. ಯಾಕಂದರೆ ನನಗೆ ಹುಷಾರಿಲ್ಲ, USಗೆ ಹೋಗ್ಬೇಕಾಯ್ತು. ನಾನು ರಿಲೀಸು ಪ್ರಮೋಷನ್ಲಿ ಅದ್ರಲ್ಲಿ ಬ್ಯುಸಿಯಾಗಿದ್ದೆ. ಅದಾದಮೇಲೆ USಗೆ ಹೋಗ್ಬೇಕಾಯ್ತು. ಸೊ ಅದರಿಂದ ತೋರ್ಸೋಕ್ಕಾಗಲಿಲ್ಲ. ಈ ವರ್ಷ ನೋಡಿ ಅವ್ರಿಗೆ ಭಾಗ್ಯ, ಸಂಜು ವೆಡ್ಸ್ ಗೀತಾನೇ ಫಸ್ಟ್ ಸಿನಿಮಾ ನೋಡ್ಬೇಕಾಯ್ತು ಬಂತು. ಅದು ನಮ್ಮ ಜೊತೆ ನೋಡ್ಬೇಕಂತ ಅದು ಭಾಳ ಖುಷಿಯಾದ ವಿಷಯ. ಅವ್ರಿಗೆ ಒಂದು ಔಟಿಂಗ್ ಆಗುತ್ತೆ. ಔಟಿಂಗ್ ಬಂದಾಗ ಏನಾಗುತ್ತೆ, ಅದೆಲ್ಲ ಒಂದು ಹೊಸತನ ನೋಡಿ ಅವ್ರ ಮಕ್ಕಳು ಹೊರಗಡೆ ಕೂತ್ಕೊಂಡು ಭಾಳ ಕಿರ್ಚ್ತಾ ಇದ್ರು. ಅವ್ರಿಗೆ ಬೇರೆ ಲೋಕ ಅದು. ಆ ಮಕ್ಕಳು ಎಲ್ಲೋ ಇಂದ ಬರ್ತಾರೆ, ಅವರು ಇಲ್ಲಿ ಮಲ್ಟಿಪ್ಲೆಕ್ಸ್ ಥಿಯೇಟ್ರಲ್ಲಿ ಕುಂತ್ಕೊಂಡು ಆ ಪಾಪ್ಕಾರ್ನು, ಆ ಒಂದು ಜ್ಯೂಸ್ ಗೀಸ್ ಹಿಡ್ಕೊಂಡು ಆ ಸ್ಕ್ರೀನ್ ವಿಜುವಲ್ಸ್ ನೋಡಿದಾಗ, ಆ ಸೌಂಡ್ ನೋಡಿದಾಗ ಅವ್ರದ್ದೇ ಆದ ಒಂದು ಭಾವನೆಗಳಿರುತ್ತೆ. ಆ ಸ್ಕ್ರೀನ್ ಸೌಂಡ್ ಕೇಳೋಕ್ಕೆ ಮಜಾ ಇರುತ್ತೆ. ತುಂಬ ತುಂಬ ಮಾಡಿದ್ದಾರೆ. ಜೋಕ್ಸ್ ನಿಜವಾಗ್ಲೂ ನನಗೆ ಪಿಕ್ಚರ್ ಭಾಳ.